ಗುಂಡು ಹಿಡಿದು ನೀರು ಮಾಡುವಂತ ತಾಕತ್ತು ಕಡ್ಲೇವಾಡ ಸಿದ್ದಪ್ಪಗಿತ್ತು ನೋಡ್ರಿ. ಅದಕ್ಕಂತಾರ ಭಕ್ತಿ ಅಂತ, ಭಕ್ತಿ ಅಂತ ಅದಕ್ಕಂತಾರ. ಆದರೂ Kadakola ಮಡಿವಾಳಪ್ಪನ ಬೆನ್ನು ಬಿಡ್ಲಿಲ್ಲ. ನಮ್ಮಂಥವ್ರಾದ್ರೆ ಹೊಟ್ಟಿ ಕಿಚ್ಚಲಿಂದ ಮಡಿವಾಳಪ್ಪ ನಮಗೆ ಹಿಂಗ ಮಾಡ್ಯಾನಂದ್ರ ಅವನು ಸವಾಸೆ ಬೇಡ ಅಂತ ಹೇಳಿ ಅವನ ಮುಖ ನೋಡ್ತಿದ್ದಿಲ್ಲ. ಆದರೂ ಕೂಡ ಹಿಡಿದ ಹಠ ಬಿಡ್ಲಿಲ್ಲ. ಕಡ್ಲೇವಾಡ ಸಿದ್ದಪ್ಪ ಬೆನ್ನು ಹತ್ಕೊಂಡೆ ಹೋದ. ಯಾರ ಮನೆ ಒಳಗೆ ಹೋಗಿ ಪೂಜಾ ಮಾಡ್ಕೋಬೇಕಂತ ಕುಂತಿದ್ರು ಮಡಿವಾಳಪ್ಪನವರು, ಒಳಗೆ ಜಳಕಕ್ಕೆ ಹೋಗಿದ್ರು. ಮಡಿವಾಳಪ್ಪನ ಕುರ್ಚಿ ಖಾಲಿ ಇತ್ತು. ಹಿಂಗ ಹೋದ ಕಡ್ಲೇವಾಡ ಸಿದ್ದಪ್ಪ ಆ ಕಡೆ ಈ ಕಡೆ ನೋಡ್ದ, ಕುಂದ್ರಲಕ್ ಜಾಗ ಇರ್ಲಿಲ್ಲ. ಹೋಗಿ ಮಡಿವಾಳಪ್ಪನ ಕುರ್ಚಿ ಮೇಲೆ ಕುಂತ, ಮಡಿವಾಳಪ್ಪನ ಕುರ್ಚಿ ಮೇಲೆ ಕುಂತ. ಯವ್ವ, ಹ್ಯಾಂಗ್ರಿ ಇದು ಆಗ್ತದೇನು ಅನ್ಬೋದು ನೀವು. ಆಗ್ತದೆ. ಯಾವಾಗ ಆಗ್ತದಂತ ಕೇಳಿದ್ರೆ ಸುಮ್ಮನೆ ಹೋಗಿ ಕುರ್ಚಿ ಮೇಲೆ ಕುಂದ್ರ ತಾಕತ್ತು ಬರಂಗಿಲ್ಲ, ಎಲ್ಲರಿಗೆ ಆ ಯೋಗ್ಯತೆ ಬರಂಗಿಲ್ಲ. ಯಾರು ಆ ಕುರ್ಚಿ ಮೇಲೆ ಕುಂದ್ರೋಷ್ಟು ತಾಕತ್ತು ಸಂಪಾದಿಸ್ತಾರೋ ಅಂಥವ್ರಿಗೆ ಮಾತ್ರ ಅದ್ರ ಮೇಲೆ ಕೂಡ್ಲಿಕ್ಕೆ ಬರ್ತದೆ, ಹೊರತಾಗಿ ಸಿಕ್ಕ ಸಿಕ್ಕೋರಿಗೆ ಕೂಡ್ಲಿಕ್ಕೆ ಬರೋದಿಲ್ಲ, ಬರೋದಿಲ್ಲ. ಅದ್ಭುತವಾದಂಥ ನಿಲುವು. ಮಡಿವಾಳಪ್ಪ ಬಂದು ನೋಡ್ತಾನ, ಮಡಿವಾಳಪ್ಪ ಬಂದು ನೋಡ್ತಾನ. ನಮ್ಮಂಥವ್ರಾದ್ರ ಪಡ ಪಡ ಎಡ್ ಹೊಡೆದು ಎಷ್ಟು ಸೊಕ್ಕು ನೋಡ್ರಿ ಇವನಿಗೆ, ನಾ ಕುಂತು ಕುರ್ಚಿ ಮೇಲೆ ಕುಂತಾನ, ಇವನ ಧಿಮಾಕ್ ನೋಡ್ರಿ ಅಂತ ಮಂದ್ಯಾಗ ಮರ್ಯಾದೆ ತೆಗೆದು ಕೆಳಗಿಳಿಸ್ತಿದ್ದೆವು. ಮಡಿವಾಳಪ್ಪ ಒಳ ಒಳಗ ಹಾಂಡೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತು ಮಡಿವಾಳಪ್ಪಗ. ಸಿದ್ದಪ್ಪ ನನ್ನ ಲೇವಲಕ್ಕೆ ಬಂದನಲ್ಲ, ಸಿದ್ದಪ್ಪ ನನ್ನ ಅಳತಿಗೆ ಬಂದನಲ್ಲ ಅಂತ ಖುಷಿ ಆಯ್ತು ಮಡಿವಾಳಪ್ಪಗ. ಇದು ತುಂಬಿದ ಕೊಡ ಅಂತಾರೆ ಅವುಗಳೇ. ಏನೋ ಸಿದ್ದಪ್ಪ ಅಂದ, ಜಗತ್ತಿಗೆ ಗೊತ್ತಾಗಬೇಕಲ್ಲ. ಏನೋ ಸಿದ್ದಪ್ಪ, ನಾ ಕುಂತು ಕುರ್ಚಿ ಮೇಲೆ ಕುಂತೆ ಅಂದ. ನಗಾಕತ್ತ ಕಡ್ಲೆವಾಡ ಸಿದ್ದಪ್ಪ. ಅಲ್ಲೋ ನಿನಗೆ ಕುಂದ್ರಂಗರೆ ಹೆಂಗಾಯ್ತು, ನೀ ಯಾರನ್ನದರೆ ಗೊತ್ತದನು, ನೀ ಯಾರು ಅಂತ ಕೇಳಿದ್ರು ಮಡಿವಾಳಪ್ಪನವರು. ಇವೆಲ್ಲ ಬಹಳ ಅದ್ಭುತವಾದಂಥ ಸಾಹಿತ್ಯ, ಬಿಚ್ಚಿ ಹೇಳುವಂಗಿರಲ್ಲ. ಮೂಲಭೂತವಾದಿಗಳನ್ನು ಇದು ನಂಬಂಗಿಲ್ಲ, ಅದು ಹೆಂಗಾಗ್ತದಂತಾರೆ. ಇಂಥ ಶಿಷ್ಯರನ್ನು ಮಾಡುವಂಥ ಶಕ್ತಿ ಮಡಿವಾಳಪ್ಪಗೊಬ್ಬನಿಗೆ ಇತ್ತು ಹೊರತಾಗಿ ಇನ್ಯಾರಿಗೂ ಇರಲಿಲ್ಲ. ಅದನ್ನು ತಿಳ್ಕೊಳ್ರಿ, ಮಡಿವಾಳಪ್ಪಗೊಬ್ಬನಿಗೆ ಇತ್ತು. ಹಿಂಗ ಯಾರು ನೀನು ಅಂತ ಕೇಳಿದಾಗ ಕಡ್ಲೇವಾಡ ಸಿದ್ದಪ್ಪ ಅಂತಾನೆ. ನಾನು Kadakola ಮಡಿವಾಳಪ್ಪ ಅಂದ. ನೋಡ್ರಿ ಯವ್ಗೋಳೆ, ಯಾರು ಕುಂತಿದ್ರು ಕುರ್ಚಿ ಮೇಲೆ? ಯಾರು ಕುಂತಿದ್ರು ನೆನಪಿಲ್ರಿ ಮುತ್ಯಾರ, ಭಾಳ ದಿನ ಆಯ್ತು ಅಂದ್ರಿ.
ಕಡ್ಲೇವಾಡ ಸಿದ್ದಪ್ಪ ಕುಂತಿದ್ದ, ನೀ ಯಾರು ಅಂತ ಕೇಳಿದ್ರ ನಾನು Kadakola ಮಡಿವಾಳಪ್ಪ ಅಂದ. ಏ ನೀ Kadakola ಮಡಿವಾಳಪ್ಪ ಅಂದ್ರ ನಾ ಯಾರು ಅಂದ್ರ ನೀ ಕಡ್ಲೇವಾಡ ಸಿದ್ದಪ್ಪ, ಕಡ್ಲೇವಾಡ ಸಿದ್ದಪ್ಪ ಅಂದ. ನೋಡ್ರಿ ಹೆಂಗಿರ್ತದ ಅವಿನಾಭಾವ ಸಂಬಂಧ. ಲಿಂಗಾಯತ ಧರ್ಮದೊಳಗ ಲಿಂಗಾಯತ ಧರ್ಮ ಎಷ್ಟು ದೊಡ್ಡದು ಅಂತ ಕೇಳಿದ್ರ, ಒಂದು ಸಲ ಗುರು ಶಿಷ್ಯನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರ, ನೀ ನನ್ನಂಗಾದ್ಯಪ್ಪ ಅಂತ ಆಶೀರ್ವಾದ ಮಾಡ್ದಂಗ, ಅವಾಗ ಶಿಷ್ಯ ಎದ್ದು ತೆಳಗ್ ಹೋಗ್ತಾನ, ಗುರು ಮ್ಯಾಲ ಬರ್ತಾನ, ಗುರು ಎದ್ದು ತೆಳಗ್ ಹೋಗ್ತಾನ, ಶಿಷ್ಯ ಮ್ಯಾಲ ಬರ್ತಾನ, ನಾನು ನೀನು ಇಬ್ಬರೇ ಒಂದೇ ಅಪ್ಪ ಅನ್ನೋ ದೀಕ್ಷಕ ಗುರು ದೀಕ್ಷೆ ಅಂತಾರೆ. ಲಿಂಗಾಯತ ಧರ್ಮದೊಳಗ ಗುರು ದೀಕ್ಷೆ ಅಂತಾರ, ಗುರು ದೀಕ್ಷೆ ಅಂತಾರ. ಅಂತಹ ದೀಕ್ಷೆ ಪಡ್ಕೊಂಡಂತವ ಕಡ್ಲೇವಾಡ ಸಿದ್ದಪ್ಪ. ನೋಡ್ರಿ, ಎಲ್ಲಿ ತನಕ ಮಡಿವಾಳಪ್ಪ ಇರ್ತಾನೋ ಅಲ್ಲಿ ತನಕ ಕಡ್ಲೇವಾಡ ಸಿದ್ದಪ್ಪ ಇರ್ತಾನೆ. ಹಂಗ ಗುರು ಶಿಷ್ಯರಾಗಿರ್ಬೇಕು. ಸುಮ್ಮನೆ ಶಿಷ್ಯತ್ವ ಪಡ್ಕೊಂಡು ನಾವು ಗುರುಬೋಧ ತಗೊಂಡಿವಿ ಗುರುಬೋಧ ತಗೊಂಡಿವಿ ಅಂತ ಸಾಲುಗಟ್ಟಿ ನಿಂತು ಹಣಿ ಮ್ಯಾಲ ಎತ್ತು ಬೆದರಂಗೆ ವಿಭೂತಿ ಹಚ್ಕೊಂಡು ಕೊಳ್ಳಾಗ ಒಂದು ದೊಡ್ಡದು ರುದ್ರಾಕ್ಷಿ ಕಟ್ಕೊಂಡು ಅಯ್ಯೋ ಸತ್ತರು ಉಣಂಗಿಲ್ರಿ ನಾವು. ಒಮ್ಮನ ಸುಸಲ ತಿಂತೇವೆ ನೋಡ್ಬೇಕ್ರಿ. ಸತ್ರು 5 ನಿಮಿಷ ಒಂದು ಸುಸಲ ತಿಂದದ್ದೆ ತಿಂದದ್ದೆ ಕುಂದ್ರದೆ ಕುಂದ್ರ. ಯಾಕೆ ಸುಸಲ ತಿಂದ? ಅಯ್ಯೋ ಇವತ್ತು ನಮ್ಮ ಓಣ್ಯಾಗ ತೀರ್ಕೊಂಡಾರ್ರಿ, ನಾ ಗುರುವಿನ ಮಕ್ಕಳಾಗೀನಿ. ಅದಕ್ಕೆ ಸುಸಲ ಕುರುಡಿಗೆ ಹಪ್ಪಳ ತಿಲ್ಲಕ್ಕಲ್ಲ, ಆ ಸತ್ತವರ ದುಃಖದೊಳಗೆ ನೀ ಭಾಗಿಯಾಗುವಂಥದ್ದು ಗುರು ಉಪದೇಶ. ಅವ್ರ ಸತ್ತವ್ರ ಮನಿಯೊಳಗ ಸೂತಕದ ಅಲ್ಲಿ ಅಳಾಕತ್ತಾರ, ನೀನು ಹೋಗಿ ಒಂದಿಷ್ಟು ಅನುಕಂಪ ತೋರಿಸು, ಒಂದೆರಡು ಕಣ್ಣೀರ್ ಹಾಕು, ಅವ್ರು ಕೂಡ ನೀನು ಉಪವಾಸ ಇರು ಅಂತ ಹೇಳ್ತದೆ ಗುರು ಉಪದೇಶ. ಹೊರತಾಗಿ ಬಕೆಟ್ ಕಟ್ಟೆ ಸುಸಲಾ ತಿನ್ನು ಅಂತ ಹೇಳಲ್ಲ ಗುರು ಉಪದೇಶ. ಇದನ್ನು ಅಂತಹ ಉಪದೇಶ ಕೊಟ್ಟಿದ್ದ ಮಡಿವಾಳಪ್ಪ ಅಂತ ಉಪದೇಶ ಕೊಟ್ಟಿದ್ದ. ಭಾಗಮ್ಮ ಬಸಲಿಂಗಮ್ಮ ಹೆಣ್ಣು ಮಕ್ಕಳ್ರಿ, ಭಾಗಮ್ಮ ಬಸಲಿಂಗಮ್ಮ ಹೆಣ್ಣು ಮಕ್ಕಳು ತ್ಯಾಗ ಮಾಡ್ತಾರೆ ಮಡಿವಾಳಪ್ಪನ ಸಲುವಾಗಿ, ತಮ್ಮ ಸಂಸಾರ ತ್ಯಾಗ ಮಾಡ್ತಾರೆ ತಿಳ್ಕೊಂಡು. ಬಸಲಿಂಗಮ್ಮ ಗೌಡತಿ ಗಂಡಗ ಕುಷ್ಠರೋಗ ಆಗ್ತದೆ, ಗಂಡಗ ಕುಷ್ಠರೋಗ ಆಗ್ತದೆ. ಯಾಕೆ ಆಗ್ತದೆ ಅಂತ ಕೇಳಿದ್ರೆ ಮಡಿವಾಳಪ್ಪಗೆ ಸಂಶಯಲಿಂದ ನೋಡಿರ್ತಾನ, ಮಡಿವಾಳಪ್ಪಗೆ ಅರಳಗುಂಡಿಗೆ ಗೌಡ ಸಂಶಯಲಿಂದ ನೋಡಿರ್ತಾನ. ಆ ಸಂಶಯದ ಪ್ರತಿಫಲ ಏನಾಗಿರ್ತಂದ್ರೆ ಅವನ ಮೈಯೆಲ್ಲ ಕೆಟ್ಟ ಹೋಗಿರ್ತದ, ಕುಷ್ಠರೋಗ ಬಂದ್ಬಿಟ್ಟಿರ್ತದೆ. ಒಂದೇ ಸವನ ಹಲಬುತ್ತಿರ್ತಾನ ಮಲ್ಲನಗೌಡ. ಅವಾಗ ಭಾಗಮ್ಮ ಅಂತಾಳ, ನೋಡು ನಿನ್ನ ಕರ್ಮ ನಿನ್ನ ಪಾಪ ನಿನಗ ಇಲ್ಲಿಗೆ ತಂದು ನಿಂದಿರ್ಸದಪ್ಪ, ಹೆಂಗ ಮಾಡ್ತಿ ನೋಡು, ನಿನಗ ಒಂದೇ ದಾರಿ, ಯಾರೂ ಈ ಭವರೋಗನ ನಿವಾರಣೆ ಮಾಡೋದಿಲ್ಲ, ಯಾವ ಡಾಕ್ಟರ್ ನಿನಗ ಉಪಶಮನ ಮಾಡೋದಿಲ್ಲ, ಒಂದೇ ಒಂದು ದಾರಿ ಅದ, ನೀ ಮತ್ತೆ ಹೋಗ್ಬೇಕು, ನಮ್ಮ ಅಪ್ಪನ ಕಾಲು ಹಿಡ್ಕೋಬೇಕು, ನಿನಗೆ ಆರಾಮಾಗ್ತದ ಅಂತ ಹೇಳಿಲ್ಲ ಯಾರು? ಭಾಗಮ್ಮ ಗೌಡತಿ. ನಮ್ಮ ಅಪ್ಪನ ಕಾಲು ಹಿಡ್ಕೊ ನೀನು.
ಹೆಂಗ ಮಾಡ್ಲಿ? ಎಷ್ಟು ಪರೀಕ್ಷೆ ಮಾಡಿದ್ದ ನಿಮಗೆಲ್ಲ ಗೊತ್ತದ. ಭಾಗಮ್ಮ ಗೌಡತಿ ನೋಡ್ರಿ, ಅದಕ್ಕೆ ಭಕ್ತಿ ಅಂತಾರ. ಭಾಗಮ್ಮ ಗೌಡತಿ ಅಳಗುಂಡಿಗಿಲಿಂದ ಜಂಬೇರಾಳಕ್ಕೆ ಬರಬೇಕಾದ್ರೆ, ನೆವುದೇ ತಗೊಂಡು ಬರಬೇಕಾದ್ರೆ, ನಾವು ನೆವುದೇ ತಗೊಂಡು ಹೋಗ್ತೀವಿ, ಒಂದಿನ ದೇವ್ರು ಮುಟ್ಲೇ ಇಲ್ಲ ನಮ್ಮ ನೆವುದೇ. ಯಾಕ? ಸುಮ್ಮನೆ ಒಯ್ತಿರ್ತೀವಿ ನಾವು ನೆಪಕ್ಕೆ ನೆವುದೇ. ಭಾಗಮ್ಮ ನೆವುದೇ ತಗೊಂಡು ಬರಬೇಕಾದ್ರೆ, ಅರಳಗುಂಡಿಗಿಲಿಂದ ಜಂಬೇರಾಳಕ್ಕೆ ಬರಬೇಕಾದ್ರೆ ನಡು ದೊಡ್ಡ ಹಳ್ಳ ಇರ್ತದ, ಹಳ್ಳ ಇರ್ತದ, ಗಂಗಮ್ಮ ಹರಿತಿರ್ತಾಳ. ಹಿಂಗ ಭಾಗಮ್ಮ ಬಂದು ಕಣ್ಣು ಮುಚ್ಚಂತಾಳ, ನಮ್ಮ ಅಪ್ಪಗೆ ಪ್ರಸಾದ್ ತಗೊಂಡು ಹೋಗ್ತೀನಿ ಗಂಗಾ, ನನಗೆ ದಾರಿ ಮಾಡಂದ್ರ ನಟ್ಟು ನಡಬರಕ ದಾರಿ ಕೊಡ್ತಾಳ ಗಂಗಮ್ಮ, ಬೈಲಾಗಿ ದಾರಿ ಕೊಡ್ತಾಳ ಭಾಗಮ್ಮಗ. ಊಟ ತಗೊಂಡು ಹೋಗ್ತಾಳ, ಊಟ ತಗೊಂಡು ಹೋಗ್ತಾಳೆ. ಎಲ್ಲಿಗೆ? ಮಡಿವಾಳಪ್ಪಗೆ ತಗೊಂಡು ಹೋಗಿ ಹೆಂಗ ತಾಯಿ ಮಗನಿಗೆ ಉಣಿಸ್ತಾಳ ಹಂಗ ತುತ್ತು ಮಾಡಿ ಉಣಿಸ್ತಾಳ. ಅದು ಸೇವಾ ಅಂತಾರ, ಅದು ಭಕ್ತಿ ಅಂತಾರ. ಅಂತ ಭಕ್ತಿ ಮಾಡಕ್ಕಿಗೆ ಸಂಶಯದಿಂದ ನೋಡುತ್ತೆ ಜಗತ್ತು. ಜಗತ್ತು ಬಹಳ ಡೇಂಜರ್ ರೀ, ಬಹಳ ಡೇಂಜರ್. ಯಾರ್ಯಾರನ್ನ ಏನು ಸೂತಕ್ಕೆ ಕಟ್ತದೋ, ಯಾರ್ಯಾರನ್ನ ಏನು ತಲೆ ಕಟ್ತದೋ ಗೊತ್ತಾಗೋದಿಲ್ಲ. ಅಂಥ ಭವದೊಳಗ ಗೆದ್ದವನೇ ಮಡಿವಾಳಪ್ಪ, ಅಂಥ ಭವ ಗೆದ್ದವನೇ ಮಡಿವಾಳಪ್ಪ. ಗೌಡಂದ ಹೆಂಗ್ ಮಾಡೋದು? ಸೊಕ್ಕಿಲಿಂದ ಉರಿದುರಿದು ಮಡಿವಾಳಪ್ಪಗೆ ಊರು ಬಿಡಿಸೀನಿ, ಉರಿದುರಿದು ಆಳಗುಂಡಿಗೆ ಶರಣಬಸಪ್ಪಗೆ ಊರು ಬಿಡಿಸೀನಿ, ಹೆಂಗ ಅವನ ಬಲ್ಲಿ ಹೋಗೋದು ತಂಗಿ ಅಂದ. ನೋಡಪ್ಪ, ನೀನು ಬದುಕಬೇಕಾಗಿತ್ತು ಅಂದ್ರೆ ಹೋಗು, ಹೋಗಿ ಕಾಲಿಗೆ ಬಿದ್ದು ಕ್ಷಮ ಕೇಳು. ಮಡಿವಾಳಪ್ಪ ಹೆಂಗಂತ ಕೇಳಿದ್ರೆ, ನಂಬಿ ಬಂದವರಿಗೆ ಯಾರಿಗೂ ಬರೆಗೈಲೆ ಕಳಿಸ್ತಾವಲ್ಲ ನಮ್ಮಪ್ಪ, ಕ್ಷಮಾ ಗುಣ ಅದ. ಹೆಂಗನ್ನ ನಮ್ಮಪ್ಪ ಅಂತ ಕೇಳಿದ್ರ, ತಾಯಿ ಹೃದಯದ, ನೀ ಹೋಗಿ ಕ್ಷಮಾ ಕೇಳು, ಮಡಿವಾಳಪ್ಪ ನಿನಗ ಕ್ಷಮ ಮಾಡ್ತಾನ ಅಂತ ಹೇಳಿ ಕಳಿಸ್ತಾಳ. ಅಣ್ಣಗೆ ಕರ್ಕೊಂಡು ಬರ್ತಾಳ ಭಾಗಮ್ಮ, ಕಡ್ಕೊಳಕ್ ಕರ್ಕೊಂಡು ಬರ್ತಾಳ. ಕರ್ಕೊಳಕ್ಕೆ ಕರ್ಕೊಂಡು ಬಂದಾಗ ಮಡಿವಾಳಪ್ಪನವರು ಸ್ಥಿತಪ್ರಜ್ಞೆ ಅಂತ ಹೇಳ್ತೀನಲ್ಲ, ನಮ್ಮಂಗೆ ಶ್ರೀಮಂತರು ಬಂದುಗಳನ್ನೇ ಬರ್ರಿ ಬರ್ರಿ ಅಂತಿದ್ದಿಲ್ಲ, ಬಡವರು ಬಂದುಗಳನ್ನೇ ಅಲ್ಲೇ ಕುಂದ್ರಿ ಅಂತಿದ್ದಿಲ್ಲ, ಇಬ್ಬರನ್ನೂ ಒಂದೇ ಥರ ನೋಡ್ತಿದ್ದ ಮಡಿವಾಳಪ್ಪ. ಇದನ್ನು ತಿಳ್ಕೊಳ್ರಿ. ಹಂಗ ಗೌಡ ಬಂದಾನಂತ ಸಿಟ್ಟುನೂ ಮಾಡಲಿಲ್ಲ, ಅವತ್ತು ನನಗೆ ಬೈದಾನ ಅಂತ ಹೇಳಿ ಮನಸ್ಸಿನೊಳಗೆ ಯಾವ ಕಪಟನ ಇಟ್ಕೊಂಡಿದ್ದಿಲ್ಲ, ಕುಂತಿದ್ದ. ಗೌಡ ಬಂದು ನಮಸ್ಕಾರ ಮಾಡ್ದ. ಏನಪ್ಪ ಗೌಡ, ಬಹಳ ದಿವಸದ ಮೇಲೆ ಬಂದೆಲ್ಲ ಯಾಕ ಅಂತ ಕೇಳ್ತಾನೆ. ಯಪ್ಪ ನೋಡು ನನ್ನ ಪರಿಸ್ಥಿತಿ, ಮುಟ್ಟಲಾರ್ದ ಗಡಿಗೆ ಆಗಿನಿ ನೋಡು, ಶರೀರದೊಳಗೆ ಕೀವ ರಕ್ತ ಹರಿದು ಬರ್ಲಕತ್ತದ, ನಿನ್ಗ ನಿಂದೆ ಆಡಿದ ಪಾಪ ಇಷ್ಟು ಅನುಭವಿಸ್ತಾ ಇದ್ದೀನಿ, ಹೆಂಗಾರೆ ಮಾಡಿ ನನಗ ಉಳಿಸ್ಕೊಡಪ್ಪ.
ನನಗೆ ಮರಿ ಕೇಳಪ್ಪ, ಹೆಂಗರೆ ಮಾಡಿ ಉಳಿಸ್ಕೋ ಅಂದ ಗೌಡ. ಮಡಿವಾಳಪ್ಪಗೆ ಸಿಟ್ಟಿದ್ರೆ, ಏ ಗೌಡ, ಅವತ್ತು ಹಿಂಗೆ ಮಾಡಿದವ ಇವತ್ತು ಹಿಂಗೆ ಬಂದಿದೇನಂತ ಅನುಭವದಾಗಿತ್ತು. ಏನಪ್ಪ ಅದು ಮಹಾಂತನ ಲೀಲಾ, ಏನಾಗುತ್ತೋ ನೋಡಮ್ಮ ಪ್ರಯತ್ನ ಮಾಡೋಣಂದ. ಅವನ ತಲೆ ಮೇಲೆ ಕೈ ಇಟ್ಟ, ಮಂತ್ರೋಪದೇಶ ಮಾಡ್ದ, ಒಂದಿಷ್ಟು ದಿವ್ಯವಾಗಿರುವಂಥ ಔಷಧ ಅವನ ತಲೆಯೊಳಗೆ ಹಾಕಿದ, ಮೈಯೊಳಗೆ ಹಾಕಿದ, ಬಾಯಿಯೊಳಗೆ ಹಾಕಿದ. ತಕ್ಷಣ ಕುಷ್ಠರೋಗ ನಿವಾರಣೆ ಆಯಿತು. ಭವನೀಗಿದ, ಭವನೀಗಿದ. ಯಾರು? ಮಲ್ಲನಗೌಡ ಭವನೀಗಿದ. ಯಪ್ಪ, ಪಾಪಿನ ಉದ್ಧಾರ ಮಾಡಿದ, ನನ್ನ ಶಾಪ ವಿಮೋಚನೆ ಮಾಡಿದೆ, ನಿನ್ನ ಋಣ ಯಾವತ್ತೂ ತೀರಿಸ್ಲಿಕ್ಕಾಗೋದಿಲ್ಲ. ಏನು ಕೊಟ್ಟು ನನ್ನ ಋಣ ತೀರಿಸಲಿ, ನನ್ನ ಆಸ್ತಿ ಅಂತಸ್ತು ಎಲ್ಲ ನಿನ್ನ ಹೆಸರಿಗೆ ಕೊಡ್ತೀನಿ ಅಂದ. ಮಡಿವಾಳಪ್ಪ ಕಣ್ಣೆತ್ತಿ ನೋಡಲಿಲ್ಲ. ಮಡಿವಾಳಪ್ಪ ಆಸ್ತಿ ಅಂತಸ್ತಿಗೆ ಆಸೆ ಬೀಳಲಿಲ್ಲ. ಆ ಮಲ್ಲನಗೌಡನ ಗುಣ ಪರೀಕ್ಷೆ ಮಾಡಬೇಕು ಅಂದ, ಗುಣ ಪರೀಕ್ಷೆ ಮಾಡಬೇಕಂದ. ಇವನಲ್ಲಿರುವಂತ ಆ ಭಾವನೆ ಹೋಗ್ಯದ ಇಲ್ಲೋ, ಇವ ತಿಳಿಯಾಗ್ಯಾನ ಇಲ್ಲೋ ಮನುಷ್ಯ ಅಂತ ಹೇಳಿ ಮಡಿವಾಳಪ್ಪ ಅಂತಾನ, ನನಗೇನು ಬೇಡಪ್ಪ, ನಿನ್ನ ಹೆಂಡ್ತಿನ ಕೊಡು ಅಂದ, ನಿನ್ನ ಹೆಂಡ್ತಿನ ಕೊಡು ಅಂದ. ನೋಡ್ರಿ ಎಂಥ ವಿಚಿತ್ರ. ಗೌಡ ಸಿಟ್ಟಿಗೆ ಬರಲಿಲ್ಲ, ಗೌಡತಿನೂ ಸಿಟ್ಟಿಗೆ ಬರಲಿಲ್ಲ. ನೋಡ್ರಿ, ಗೌಡನು ಸಿಟ್ಟಿಗೆ ಬರಲಿಲ್ಲ, ಗೌಡತಿನೂ ಸಿಟ್ಟಿಗೆ ಬರಲಿಲ್ಲ. ಅದು ಧರ್ಮ ಕರ್ಮದ ಸಂಯೋಗ, ಭಗವಂತನ ಲೀಲಾ ಅಂದ್ರೆ. ಈರೈ ಮುತ್ತೆ ಬೊಂಬೈದೊಳಗೆ ಹೋಗಿರ್ತಾನ, ಮುಂಬೈ ಒಳಗೆ ಹೋಗಿರ್ತಾನ. ಹಾ, ಒಬ್ಬ ಹೆಣ್ಮಗಳು ಚೊಚ್ಚಲು ಬಾಣೆತನ ಆಗಿರ್ತದ, ಚೊಚ್ಚಲು ಬಾಣೆತನ ಆಗಿರ್ತದ. ಈರೈ ಮುತ್ಯ ಆ ಬೊಂಬೈದಾಗಿರುವಂತ ನಮ್ಮ ಕರ್ನಾಟಕದ ಜನಗಳಿಗೆ ಸಾಕ್ಷಾತ್ ಮಡಿವಾಳಪ್ಪ ಕಂಡಂಗ ಆಗ್ತಿರ್ತಾನ, ಕಂಡಂಗ ಆಗ್ತಿರ್ತಾನೆ. ಯಾರು? ಈರೈ ಮುತ್ಯ ಬೊಂಬೈದ ಜನಗಳಿಗೆ. 5-6 ದಿನ ಆಗಿರ್ತದ, ಆ ತಾಯಿ ಮಲಿ ಒಳಗೆ ಹಾಲು ಬಂದಿರಂಗಿಲ್ಲ, ಆ ತಾಯಿಗೆ ಹಾಲು ಬಂದಿರಂಗಿಲ್ಲ. ಒಂದೇ ಸವನ ಮಗು ಹಲುಬ್ತಿರ್ತದ, ತಾಯಿ ಎದಿ ಬೀರಿತಿರ್ತದ. ಹೆಂಗ ಮಾಡಮಂತ ಗೊಳ್ಳಾಡ್ತಾರ, ಒಂದೇ ಸವನ ಗೊಳ್ಳಾಡ್ತಾರ, ಯಾರಿಗೂ ದಿಕ್ಕು ಚೋತಂಗಿಲ್ಲ. ಒಬ್ಬ ಹೆಣ್ಮಗಳು ಹೇಳ್ತಾಳ, ಯವ್ವ ಯಾಕೆ ಬಡ್ದಾಡ್ತೀರೆ, ಯಾಕೆ ಕಳ್ತೀರೆ, ಕಲ್ಲಿ Kadakola ಮುತ್ಯ ಬಂದಾನ, Kadakola ಹಿರೈ ಮುತ್ಯ ಬಂದಾನ, ಅವನ ಬಲ್ಲಿ ಕರ್ಕೊಂಡು ಹೋಗ್ರೆ ಎಲ್ಲ ಚಲೋ ಆಗ್ತದ, ಎಂಥೆಂಥದು ಅವ ಪರಿಹಾರ ಮಾಡ್ಯಾನ ಅಂತ ಪುಣ್ಯಾತ್ಮ ಬಂದಾನ, ಕರ್ಕೊಂಡು ಹೋಗ್ರಿ ಅಂದಾಗ ಆ ಹೆಣ್ಣು ಮಗಳಿಗೆ ಕರ್ಕೊಂಡು ಹೋಗ್ತಾರೆ. ಚೊಚ್ಚಲು ಬಾಣಂತನ ಆದ ಹೆಣ್ಮಗಳು ಹೋಗಿ ಈರೈ ಮುತ್ಯನ ಮುಂದೆ ಕುಂದ್ರಿಸ್ತಾರ. ಈರೈ ಮುತ್ಯ ಅಂತಾನ, ನೋಡವ್ವ, ನಿನ್ನ ಎದಿ ಒಳಗೆ ಹಾಲು ಬರ್ಬೇಕಾದ್ರೆ ನೀ ತ್ಯಾಗ ಮಾಡಬೇಕು ಅಂತ. ಏನು ನನ್ನ ಮಗನ ಸಲುವಾಗಿ, ನನ್ನ ಮಗನಿಗೆ ಹಾಲಿನ ಸಲುವಾಗಿ ನೀ ಏನು ಹೇಳ್ತಿ ಅದು ಮಾಡ್ತೀನಿಯಪ್ಪ ಅಂದಾಗ ಈರೈ ಮುತ್ಯ ಅಂತಾನ, ನೀ ತಾಯಿ ಆಗಬೇಕು, ನಾ ಮಗ ಆಗಬೇಕು, ನಿನ್ನ ಎದೆ ಹಾಲು ಕುಡಿದ್ರೆ ನಿನ್ನ ಎದೆಯಾಗ ಹಾಲು ಬರ್ತಾವ ಅಂತ ಈರೈ ಮುತ್ಯ ಕಣ್ಣು ಮುಚ್ಚಿಕೊಂಡು ಆ ತಾಯಿ ಎದೆನ ಹಾಲು ಕುಡಿತಾನ, ತಾ ಮಗ ಆಗ್ತಾನ, ಆಕಿಗೆ ತಾಯಿನ ಮಾಡ್ತಾನೆ. ಎಂಥ ಪವಾಡ ನೋಡ್ರಿ, ಎಂಥ ಪವಾಡ. ಹಾಲು ಬಂದು ಎದೆಯೊಳಗ ಈರೈ ಮುತ್ಯ ಮಾಡಿದಂಥ ಪವಾಡ. ಸಾಮಾನ್ಯ ವ್ಯಕ್ತಿ ಆಗಿರ್ಲಿಲ್ಲ ಈರೈ ಮುತ್ಯಾಗ. ಈರೈ ಮುತ್ಯಾಗ ಯಾರಿಗೂ ಬೇಕಾಗಿರ್ಲಿಲ್ಲ. ಈರೈ ಮುತ್ಯ ಯಾರಿಗೆ ಬೇಕಾಗಿಂದ್ರ ಮಡಿವಾಳಪ್ಪಗೆ ಈರೈ ಮುತ್ಯ ಬೇಕಾಗಿದ್ದ, ಮಡಿವಾಳಪ್ಪಗೆ ಈರೈ ಮುತ್ಯ ಬೇಕಾಗಿದ್ದ. ನೋಡಿ, ಏನು ಅದ್ಭುತ ಲೀಲಾ. ನಿಮ್ಮ ಯಾರು ಮಾಸ್ತರ್ ಹೆಸರೇನ್ರಿ? ಹೊಸ್ತಾರಿ ಮಾಸ್ತರ್, ಗುರ್ಲಿಂಗಪ್ಪ ಮಾಸ್ತರ್. ಏ ಮುತ್ಯ, ಝಳಕ ಮಾಡಬೇಕು ಅಂತಾನೆ. ಝಳಕ ಮಾಡಬೇಕು ಅಂತಾಗ, ಏ ಎದುರು ಝಳಕನೋ, ಒಳಗೆ ಸುದ್ದಿರು, ಒಳಗಿನ ಝಳಕ ಮಾಡುವ ಕ್ವಾಣ, ಒಳಗಿನ ಝಳಕ ಮಾಡಿದ್ರೆ, ಏ ಇಲ್ಲ ಹೊರಗಿನ ಜಳಕ ಮಾಡ್ತೀನಿ ಅಂತಾನೆ. ಅವಾಗ ಈರೈ ಮುತ್ಯಾಗೂ ಅವನಿಗೂ ವಾಗ್ವಾದ ಆದಾಗ ಈರೈ ಮುತ್ಯ ಅಂತಾನ, ಹಿಂಗ್ ಜಳಕ ಮಾಡ್ಬೇಕು ತಮ್ಮ, ನೀ ಕುಂತಲ್ಲೇ ಗಂಗಂ ಬರ್ಬೇಕು, ಹಂಗ್ ಜಳಕ ಮಾಡ್ಬೇಕಂದ್ರ ಮನಿ ಒಳಗ ಕುಂತಿರ್ತಾನ, ಜಂತೆನ ದಬ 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 ನೀರು ಬೀಳ್ತಾವ, ಈರೈ ಮುತ್ಯನ ಮೇಲೆ ನೀರು ಬೀಳ್ತಾವ. ಇದು ಪವಾಡ, ಈರೈ ಮುತ್ಯ ಮಾಡಿದ ಪವಾಡ. ಆ ಮಠದ ಆ ಭೂಮಿಯ ಗುಣಧರ್ಮ, ಅಲ್ಲಿ ಅಂತಂಥ ದಿವ್ಯವಾಗಿರುವಂತಹ ವ್ಯಕ್ತಿಗಳು ಹುಟ್ಟಿ ಬರ್ತಾರೆ. ಈಗಿರುವಂತಹ ಪರಮ ಪೂಜ್ಯ ರುದ್ರಮುನಿ ಶಿವಾಚಾರ್ಯ ಏನು ಕಮ್ಮಿ ಇಲ್ಲ, ಸಾಕಾಗಷ್ಟು ಪವಾಡಗಳು ಮಾಡಿದ್ದಾರೆ. ನಿಮಗೆಲ್ಲ ಅನುಭವಕ್ಕೆ ಬಂದದೆ. ನೀವೆಲ್ಲ ಹೋಗಿ ಅವರಿಂದ ಆಶೀರ್ವಾದ ಪಡ್ಕೊಂಡು ಸಾಕಾಗಷ್ಟು ಸಮಾಧಾನ ತಗೊಂಡು ಬಂದಿದ್ದೀರಿ, ಸಾಕಾಗಷ್ಟು ಪವಾಡಗಳಾಗಿದ್ದಾವೆ. ಅವ್ರು ಏನಂದಾರ ಅದು ನಡೆದು ಹೋಗಿದೆ. ಆದರೂ ಕೂಡ ನಮ್ಮ ಅಜ್ಞಾನಿಗಳಿಗೆ ಅದು ನಿಲ್ಕೋದಿಲ್ಲ, ತಿಳ್ಕೊಳ್ರಿ. ಅವಾಗೂ ಇದ್ರು, ಮಡಿವಾಳಪ್ಪಗೂ ಕಾಡ್ದವರಿದ್ರು, ಹಿರೇಮುತ್ಯಾಗೂ ಕಾಡ್ದವರಿದ್ರು, ಈಗೂ ಕಾಡ್ದವರಿದ್ರು. ಅದು ಪರಿಜ್ಞಾನ ಆಗೋ ತನಕ ಅದು ಹಾಗೆ ನಡೆದೆ. ಅವಾಗ ಹೇಳ್ತಾನ, ನಿನ್ನ ಹೆಂಡತಿಗೆ ನನಗೆ ಕೊಡು ಹೋಗೌಡ ಅಂದ್ಬಿಟ್ಟ. ಯಾರು? ಮಡಿವಾಳ. ಮಲ್ಲನಗೌಡ ಒಪ್ಪಿದ್ದು ದೊಡ್ಡ ಮಾತಲ್ರಿ, ಮಲ್ಲನಗೌಡ ಒಪ್ಪಿದ್ದು ದೊಡ್ಡ ಮಾತಲ್ಲ. ಮಡಿವಾಳಪ್ಪ ಅಂತಾನ, ಗೌಡ ಸುಮ್ಮನೆ ಗುಣ ಪರೀಕ್ಷೆ ಮಾಡ್ಲಕ್ಕನ್ಯಪ್ಪ, ಇದು ನನಗೆ ಬೇಕಾಗಿಲ್ಲ, ನಿನ್ನ ಹೆಂಡತಿ ನನಗೆ ಖಾಸ ತಾಯಿ ಇದ್ದಂಗೋ ತಮ್ಮ, ತಗೊಂಡು ಏನು ಮಾಡಲಿ, ನಿನ್ನ ಒಳಗಿನ ಆ ಕಾಮದ ಗುಣ ಅಳದದ ಇಲ್ಲ ಅಂತ ಪರೀಕ್ಷೆ ಮಾಡ್ಲಕ್ಕಂದೀನಿ, ನಿನ್ನ ಮಕ್ಕಳನ್ನ ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗಂದಾಗ ಬಸಲಿಂಗಮ್ಮ ಗೌಡ ಹೇಳ್ತಾಳ, ಗೌಡ ವಚನಕ್ಕೆ ತಪ್ಪಿ ನಡಿಬೇಡ, ಮಾತಿಗೆ ತಪ್ಪಿ ನಡಿಬೇಡ, ನನಗೆ ಒಪ್ಪಿಸಿದಿ ಕಡ್ಕೊಳ್ಳ ಮಡಿವಾಳಪ್ಪಗಂದ್ರ ಮಡಿವಾಳಪ್ಪನ ಮಗಳಾಗಿ ನಾ ಮಠದಾಗೆ ಇರ್ತೀನಿ, ಮನೆಗೆ ಬರಲ್ಲ ಅಂತಾಳ. ಮಗಳಾಗಿ ಮನೆಗೆ ಮಠದಾಗಿರ್ತೀನಿ, ಮನೆಗೆ ಬರಲ್ಲ ಅಂತ ಯಾರು? ಬಸಲಿಂಗಮ್ಮ ಗೌಡ. ಎರಡು ಮಕ್ಕಳನ್ನು ತಗೊಂಡು ಬಂದು ಇಲ್ಲಿ ಮಠದೊಳಗಿರ್ತಾಳ. ಆ ಮಕ್ಕಳು ಮುಂದೆ ಮಠಕ್ಕೆ ಮಠಾಧಿಪತಿ ಆಗ್ತಾರೆ, ನಿಮಗೆ ಗೊತ್ತಿರಲಿ. ಅಂಥ ದೊಡ್ಡ ಪವಾಡ ಪುರುಷ Kadakola ಮಡಿವಾಳಪ್ಪ. ಅಂಥ ಮಡಿವಾಳಪ್ಪ ಹೆಂಗ ಲಿಂಗದೊಳಗಾಗ್ತಾನಂತ ಕೇಳಿದ್ರೆ, ಹೆಂಗ ಲಿಂಗೈಕ್ಯರಾಗ್ತಾರಂದ್ರೆ, ಕೈನೂರು ಕೃಷ್ಣಪ್ಪನ ಪ್ರಸಂಗ ನಿನ್ನೆ ದಿನ ಹೇಳೀನಿ. ಕೈನೂರು ಕೃಷ್ಣಪ್ಪ ಲಿಂಗೈಕ್ಯ ಆದ್ಮೇಲೆ ಮಡಿವಾಳಪ್ಪ ಹೆಂಗಾಗಿರ್ತಾನಂದ್ರ ಕರುವಿನ ಕಳ್ಕೊಂಡು ಆಕಳದಂಗಾಗಿರ್ತಾನ ಮಡಿವಾಳಪ್ಪ. ಕರುವಿನ ಕಳ್ಕೊಂಡು ಆಕಳದಂಗಾಗಿರ್ತಾನೆ, ಬಹಳ ದುಃಖದೊಳಗಿರ್ತಾನೆ. ಯಾಕಂದ್ರೆ ಕೃಷ್ಣಪ್ಪಗೆ ಅಷ್ಟೊಂದು ಪ್ರೀತಿಲಿಂದ ನೋಡ್ಕೊಂಡಿದ್ದ ಯಾರು? ಮಡಿವಾಳಪ್ಪ. ಬ್ರಾಹ್ಮಣ ಸಮಾಜದಿಂದ ಬಂದವದಾನ ಅವ, ಎಲ್ಲರನ್ನ ಬಿಟ್ಟು ಬಂದಾನ ಅಂತ ಅವನು ಪ್ರೀತಿ ಮಾಡ್ತಿದ್ದ ಯಾರು? Kadakola ಮಡಿವಾಳಪ್ಪ. ಅದಕ್ಕೆ ಹೆಂಗೆ ಮಾಡೋದು ಅಂತ ಆಲೋಚನೆ ಮಾಡ್ತಿರ್ಬೇಕಾದ್ರೆ ಕೈನೂರು ಕೃಷ್ಣಪ್ಪ ತೀರ್ಕೊಂಡು ಸುದ್ದಿ ಬಂತು. ಎಲ್ಲ ನಿನ್ನೆ ನೀವು ಕೇಳಿದಿರಿ, ಎಲ್ಲ ಕೇಳಿದ್ರಿ ಕೃಷ್ಣಪ್ಪನ ವೃತ್ತಾಂತನ. ಮುಂದೆ ಏನಾಗ್ತದಂತ ಕೇಳಿದ್ರೆ Kadakola ಮಡಿವಾಳಪ್ಪನವ್ರು ಲಿಂಗೈಕ್ಯ ಆಗಬೇಕು ಅಂತ ತೀರ್ಮಾನ ಮಾಡ್ತಾರೆ. ಮಗನಿಗೆ ನೋಡಿದೆ, ಕೃಷ್ಣಗೆ ನೋಡಿದೆ, ಸಾಕಿನ್ನ ಈ ಜನ್ಮ ಸಾಕು ಅಂದ್ರು. ಊರನ ಜನಗಳಿಗೆಲ್ಲ ಕರೆಸಿದ್ರು, ಊರನ ಜನಗಳಿಗೆಲ್ಲ ಕರೆಸಿದ್ರು. ಊರನ ಜನ ಲಿಂಗೈಕ್ಯ ಆಗ್ಲಿಕ್ಕೆ ಬಿಡ್ತಿರ್ಲಿಲ್ಲ ಮಡಿವಾಳಪ್ಪಗೆ. ತಿಳ್ಕೊಡ್ರಿ ನೀವು, ಯಾರು ಬಿಡ್ತಾರ್ರಿ? ಯಾರು ಹೋಗ್ತೀನಿ ಅಂದ್ರೆ ಬಿಡ್ತಾರೇನು ಯಾರನ್ನ? ಅಂತ ಪುಣ್ಯಾತ್ಮ ನಾ ಬಿಡಲ್ಲ ನೀ ಬಿಡಲ್ಲ ಅಂದ್ರು ಮಡಿವಾಳಪ್ಪನವರು. ಎಂಥ ಜ್ಞಾನಿಗಳಂದ್ರ ಅವರೆಲ್ಲರಿಗೂ ಸಮಾಧಾನ ಮಾಡ್ಲಿಕ್ಕೆ ಹೇಳ್ತಾರೆ, ಏ ನೀವ್ಯಾರು ಅಳಬೇಡ್ರು, ನೀವ್ಯಾರು ಅಳಬೇಡ್ರಿ, ನಾ ಏನು ಹೋಗ್ತೀನಿ ಅಂತ ತಿಳ್ಕೊಂಡ್ರಿ ಏನು? ನಾ ಹೋಗೋದಿಲ್ರು, ನಾ ಹೋಗೋದಿಲ್ಲ, ನಾನು ಯೋಗ ಮಾಡ್ಲಿಕ್ಕೆ ಹೋಗ್ತೀನಿ, ನಾನು ಯೋಗ ಧ್ಯಾನದೊಳಗೆ ಕೂಡ್ತೀನಿ, 3 ದಿವಸ ನಾನು ಯೋಗ ಸಮಾಧಿ ಒಳಗ ತಲ್ಲೀನನಾಗಿರ್ತೀನಿ, ನೀವೇನು ಗಾಬರಿ ಆಗ್ಬೇಡ್ರಪ್ಪ, 3 ದಿನ ಆದ್ಮೇಲೆ ಈ ಪರ್ಸಿ ತೆಗೆದ್ರಂದ್ರ ಮತ್ತೆ ನಾ ಬರ್ತೀನಿ ಅಂತ ಹೇಳಿ ಮುಂದೆ ಪರ್ಸಿ ಎಳ್ಕೊಂಡ್ಬಿಡ್ತಾರೆ. ಯಾರು? Kadakola ಮಡಿವಾಳಪ್ಪನವರು. ಬಹಳ ಅದ್ಭುತವಾದಂತಹ ಲೀಲೆ ಮಾಡ್ತಾರೆ ಮಡಿವಾಳಪ್ಪನವರು. ಹಂಗಾದಾಗ ಕಾಚಾಪುರದ ದೊಡ್ಡಪ್ಪಗೌಡ ಬಸಪ್ಪಗೌಡ ಬಹಳ ಅಚ್ಚುಮೆಚ್ಚಿನ ಶಿಷ್ಯರು. ಅಂಥವರಿಗೆ ಸುದ್ದಿ ಯಾರು ತಗೊಂಡು ಹೋಗ್ತಾರೆ? ಅವಾಗೇನು ಮೊಬೈಲು ಇರಲಿಲ್ಲ, ಯಾರು ಹೇಳೋರು ಇರಲಿಲ್ಲ, ಕೇಳೋರು ಇರಲಿಲ್ಲ. ಸ್ವತಃ ಮಡಿವಾಳಪ್ಪನವರೇ ಹೋಗ್ತಾರೆ. ಯಾರಿಗಿ? ಅವ್ರಿಗೆ ಸುದ್ದಿ ಹೇಳಕ್. ಬಸಪ್ಪಗೌಡ ದೊಡ್ಡಪ್ಪಗೌಡ ಇವತ್ತು Kadakola ಮಡಿವಾಳಪ್ಪನವ್ರು ಲಿಂಗೈಕ್ಯ ಆದ್ರು ಅಂತ ಹೇಳಿದಾಗ ಇಬ್ರು ದಿಗ್ಭ್ರಾಂತರಾಗಿ ತಂದಿ ಮಗ ಓಡ್ಕೊಂತ ಓಡ್ಕೊಂತ ಬರ್ತಾರ. ಬರೋದ್ರೊಳಗೆ ತಡ ಆಗ್ತದ. ಮಡಿವಾಳಪ್ಪ ಅಂತಾನ, ನನ್ನ ಖಾಸಾ ಮಕ್ಕಳು ಬರ್ಲಿಲ್ರು, ನನ್ನ ಖಾಸಾ ಮಕ್ಕಳು ಬರ್ಲಿಲ್ಲ ಅಂತ ಹೇಳಿ ಮಡಿವಾಳಪ್ಪ ಅರಳಗುಂಡಿ ಕಡೆ ಮುಖ ಮಾಡಿ ಕುಂದಿರ್ಬೇಕಾದವ ಆ ಕಡೆ ಮುಖ ಮಾಡೋದಿಲ್ಲ, ಕಾಚಾಪುರ ಕಡೆ ಮುಖ ಮಾಡ್ಕೊಂಡು ಬಂಡಿ ಎಳ್ಕೊಂತಾನೆ, ಕಾಚಾಪುರ ಕಡೆ ಮುಖ ಮಾಡ್ಕೊಂಡು. ಅದಕ್ಕೆ ನಮ್ಮ ಮಡಿವಾಳಪ್ಪನ ಗದ್ದಿಗೆಗೆ ಎರಡು ಕಡೆ ಪೂಜೆ ಆಗ್ತದೆ.
ನಮ್ಮ ಮಡಿವಾಳಪ್ಪನ ಗದ್ದಿಗೆಗೆ ಒಂದೇ ಕಡೆ ಪೂಜೆ ಆಗಲ್ಲ ತಾಯಂದ್ರೆ, ಮತ್ತು ಒಂದೇ ಕಡೆ ನಮಸ್ಕಾರ ಮಾಡಲ್ಲ. ನೀವು ನೋಡ್ರಿ, ಪರೀಕ್ಷೆ ಮಾಡಿ. ಪಾದುಕೆಗಳು ಮುಂದು ಇಟ್ಟಿಲ್ಲ, ನಾವು ಪಾದುಕೆಗಳ ಮುಂದಿಟ್ಟಿಲ್ಲ, ಹಿಂದಿಟ್ಟಿವಿ. ಯಾಕಂತ ಕೇಳಿದ್ರೆ ಮಡಿವಾಳಪ್ಪನ ಮುಖ ಈ ಕಡೆ ಇರೋದ್ರಿಂದ ನಾವು ಈ ಕಡೆನೂ ಪೂಜೆ ಮಾಡ್ತೀವಿ, ಆ ಕಡೆನೂ ಪೂಜೆ ಮಾಡ್ತೀವಿ. ಪ್ರತೀಕ ಹೆಂಗಿತ್ತು ಅಂತ ಕೇಳಿದ್ರೆ ನಮ್ಮ ಹಿರಿಯರೆಲ್ಲ ಹೇಳ್ಕೊಂತ ಬಂದಾರ, ನಮ್ಮ ಹಿರಿಯರೆಲ್ಲ ಹೇಳ್ಕೊಂತ ಬಂದಾರ. ಅವತ್ತು ಚೌತಿ ದಿನ, ಚೌತಿ ಪೂಜಾ ದಿನ 12 ಗಂಟೆಗೆ ಒಂದು ಸಣ್ಣ ರಂಧ್ರ ಅದ ಆ ಬಂಡಿಗೆ. ನೀವು ನೋಡ್ರಿ, ಆ ಬಂಡಿಗೆ ಒಂದು ಸಣ್ಣ ರಂಧ್ರ ಅದ. ಆ ರಂಧ್ರದೊಳಗಿಂದ ಪ್ರತಿ ವರ್ಷ ಊದಿನ ಕಡ್ಡಿ ವಾಸನೆ ಬರ್ತಿತ್ತಂತ, ಊದಿನ ಕಡ್ಡಿ ವಾಸನೆ ಬರ್ತಿತ್ತಂತ ಇಲ್ಲಿ ತನಕ ಹೇಳ್ತಾರೆ. ಮತ್ತೆ ಈಗ ನಾವು ಪರೀಕ್ಷೆ ಮಾಡಿ ನೋಡಿಲ್ಲ, ಅದು ಏನು ಗೊತ್ತಿಲ್ಲ ನಮ್ಗೆ. ಹಾಗೆ ಮಡಿವಾಳಪ್ಪ ತಾನು ಲಿಂಗದೊಳಗ ಆಗಬೇಕಾದ್ರೆ ಎಂಥ ಪವಾಡಗಳನ್ನು ಮಾಡಿದರು ಗೊತ್ತದ ನಿಮಗೆಲ್ಲ. ಆ ಮಡಿವಾಳಪ್ಪನ ಚರಿತ್ರೆಯನ್ನು ನಾವು 4 ದಿವಸನಾಗೆ ಮುಗಿಸ್ತೀವಿ ಅಂದ್ರೆ ಆಗಲ್ಲ ಅವುಗಳೇ. ಮತ್ತು ನಾ ಹೇಳೀನಿ, ಅದು ಎಷ್ಟು ದಿನ ಆದರೂ ಕೂಡ ಮಡಿವಾಳಪ್ಪನ ಚರಿತ್ರೆ ಪೂರ್ಣ ಆಗೋದಿಲ್ಲ. ಅಂಥ ಮಡಿವಾಳಪ್ಪನ ಲಿಂಗೈಕ್ಯ ಮಾಡಿದ್ದಕ್ಕೆ ಒಂದು ಮಡಿವಾಳಪ್ಪನವರ ಸುಂದರವಾಗಿರುವಂಥ ಒಂದು ವಚನನ ನಮ್ಮ ಕಲ್ಲಯ್ಯ ಶಾಸ್ತ್ರಿಗಳು ಹೇಳ್ತಾರೆ. ತಾವು ಶಾಸ್ತ್ರಿ ತಿಂದು ಕೂತ್ಕೊಂಡು ಕೇಳಬೇಕು.
ಸಾಕಾಯಿತು ಈ ಊರವ್ವ, ಬಹಳ ಚಾಕಿನೆ ಹೋಗುನು ಬಾರವ್ವ. ಸಾಕಾಯಿತು ಈ, ಸಾಕಾಯಿತು ಈ ಊರವ್ವ, ಬಹಳ ಚಾಕಿನೆ ಹೋಗುನು ಬಾರವ್ವ, ಬಹಳ ಚಾಕಿನೆ ಹೋಗುನು ಬಾರವ್ವ. ಒಂಬತ್ತು ಬಾಗಿಲ ದೊಳಗವ್ವ, ಒಂಬತ್ತು ಬಾಗಿಲ ದೊಳಗವ್ವ, ನಾನು ಇರುವ ಮನೆಯು ಬಾಳ ದೂರವ್ವ, ನಾನು ಇರುವ ಮನೆಯು ಬಾಳ ದೂರವ್ವ. ಸಾಕಾಯಿತು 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 ಈ ಊರವ್ವ, ಬಾಳ ಜಾಕಿನೆ ಹೋಗೋನು ಬಾರವ್ವ ಬಾರವ್ವ.
ಆರು ಮಂದಿ ಗೆಳತಿರುವ ತಂಗಿ, ಯಾರ ಇದ್ದರು ಮೂವರವ್ವ. ಕಂಡರ ಎನ್ನ ಬಿಡರವ್ವ, ಕಂಡರ ಎನ್ನ ಬಿಡರವ್ವ. ಬಾಳ ದಿಡಗೀರೆ, ಬಾಳ ದಿಡಗೀರೆ ಹೋಗುನು ಬಾರವ್ವ ಬಾರವ್ವ ಬಾರವ್ವ. ಸಾಕಾಯಿತು ಈ ಊರವ್ವ, ಬಾಳ ಜಾಕಿಲೆ ಹೋಗುನು ಬಾರವ್ವ. ಆಯ್ತ್ವಾರ ದಿವಸ ಆಯ್ತವ್ವ, ಆಯ್ತವ್ವ, ಆಯ್ತವ್ವ. ಆಯ್ತ್ವಾರ ದಿವಸ ಆಯ್ತವ್ವ ತಂಗಿ, ಸಾವುದು ಭಾವುದು ಹೋಯ್ತವ್ವ. ಸಾಯಸ ಎನಗಿದು ಆಯ್ತವ್ವ, ಸಾಯಸ ಎನಗಿದು ಆಯ್ತವ್ವ. ನಿಜ ಭಾವಿಸಿ, ನಿಜ ಭಾವಿಸಿ, ನಿಜ ಭಾವಿಸಿ ನಿರ್ಭಯರಾಯ್ತವ್ವ, ಆಯ್ತವ್ವ, ಆಯ್ತವ್ವ. ಸಾಕಾಯಿತು ಈ ಊರವ್ವ, ಬಾಳ ಜಾಕಿಲೆ ಹೋಗುನು ಬಾರವ್ವ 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 ಬಾರವ್ವ. ಏನು ಹೇಳಲಿ ಅವತಾರವ್ವ, ಏನ್ ಹೇಳಿ ಅವತಾರವ್ವ, ಅವತಾರವ್ವ. ಏನು ಹೇಳಲಿ ಅವತಾರವ್ವ ತಂಗಿ, ಮಾಂತಪುರದ ವಿಸ್ತಾರವ್ವ. ಮಹಾಗುರು ಮಹಂತ ಯೋಗ್ಯವ್ವ, ಮಹಾಗುರು ಮಹಂತ ಯೋಗ್ಯವ್ವ. ಆತನ ಪಾದಕ್ಕ, ಆತನ ಪಾದಕ್ಕ, ಆತನ ಪಾದಕ್ಕ ವಂದೋನು ಬಾರವ್ವ ಬಾರವ್ವ ಬಾರವ್ವ. ಸಾಕಾಯಿತು ಈ, ಸಾಕಾಯಿತು ಈ ಊರವ್ವ, ಬಾಳ ಜಾಕಿಲೆ ಹೋಗೋನು ಬಾರವ್ವ, ಬಾಳ ಜಾಕಿಲೆ ಹೋಗೋನು ಬಾರವ್ವ, ಬಾಳ ಜಾಕಿಲೆ ಹೋಗೋನು ಬಾರವ್ವ ಬಾರವ್ವ ಬಾರವ್ವ.